ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಯಾವ ಊರಿಂದ ಬಂದ್ರಿ?
ಹಿರಿಯೂರಿಂದ ಸರ್.
ಹಿರಿಯೂರಾ?
ಹೌದು.
ಎಷ್ಟು ದೂರ ಇಲ್ಲಿಗೆ ಚನ್ನಪಟ್ಟಣಕ್ಕೆ?
ಇನ್ನೂರು ಕಿಲೋಮೀಟ್ರ್ ಆಗುತ್ತೆ ಸರ್.
ಇನ್ನೂರು ಕಿಲೋಮೀಟ್ರು.
ಹ್ಞೂ.
ಏನು ಸಮಸ್ಯೆಗೆ ಬಂದ್ರಿ? ನಿಮ್ಮ ಹೆಸರೇನು?
ಲಕ್ಷ್ಮೀದೇವಿ ಸರ್.
ಲಕ್ಷ್ಮೀದೇವಿ, ಹಿರಿಯೂರು.
ಹೌದು ಹೌದು.
ಏನು ಸಮಸ್ಯೆಗೆ ಬಂದ್ರಿ?
ಮಂಡಿ ನೋವೆಲ್ಲ, ಕೀಲು ನೋವು ತುಂಬ ಇತ್ತು ಸರ್ ಮೈಯಲ್ಲಿ.
ಹ್ಞೂ.
ಅದಕ್ಕೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಬಂದೆ.
ಕೀಲು ನೋವು, ಏನು ಕೀಲು ನೋವು?
ಕಾಲು ನೋವು, ಕೈ ನೋವು, ಮಂಡಿ ನೋವು, ಮ ಎಲ್ಲ ಜಾಯಿಂಟ್ಗಳು ನೋವಿತ್ತು.
ಎಲ್ಲ ಜಾಯಿಂಟ್ಗಳು ನೋವಿತ್ತಾ? ಸಂಧಿವಾತ ಆಯಿತಾ?
ಹೌದು ಸರ್.
ಸಂಧಿವಾತ, ಇಡೀ ಜಾಯಿಂಟ್ಸ್ಗಳೆಲ್ಲ ನೋವಿತ್ತು.
ಹೌದು ಹೌದು.
ಗ್ಯಾಸ್ಟ್ರಿಕ್ ಇತ್ತ ಜೊತೆಗೆ?
ಇಲ್ಲ ಸರ್, ಗ್ಯಾಸ್ಟ್ರಿಕ್ ಏನಿರಲಿಲ್ಲ, ಏನೂ ಇರಲಿಲ್ಲ ಸರ್.
ಮೋಷನ್ ಪ್ರಾಬ್ಲಮ್ಮು? ಬರೀ ಕೀಲ್ಗಳು ಮಾತ್ರ ನೋವು.
ಹೌದು ಹೌದು.
ಎಷ್ಟು ವರ್ಷದಿಂದ ಆಯಿತು?
ಈಗ ಸುಮಾರು ಏಳು ವರ್ಷದಿಂದ ಇತ್ತು ಸರ್.
ಏಳು ವರ್ಷದಿಂದ ಆಯಿತಾ?
ಹೌದು ಹೌದು.
ಎಲ್ಲ ಕಡೆ ತೋರಿಸಿದ್ರಾ? ಎಲ್ಲೆಲ್ಲಿ ತೋರಿಸಿದ್ರಿ?
ಸುಮಾರು ಕಡೆ ತೋರಿಸಿದ್ದೀನಿ ಸರ್, ಎಲ್ಲ ಡಾಕ್ಟರ್ಸ್ ಹತ್ರ ಹೋಗಿದ್ದೀನಿ, ಎಲ್ಲೂ ಆಗಲಿಲ್ಲ ಅಲೋಪತಿನಲ್ಲಿ.
ಹ್ಞೂ. ಎಲ್ಲೆಲ್ಲಿ ತೋರಿಸಿದ್ರಿ?
ಬೆಂಗಳೂರಲ್ಲಿ ತೋರಿಸಿದ್ದೀನಿ, ಚಿತ್ರದುರ್ಗ ತೋರಿಸಿದ್ದೀನಿ, ಮತ್ತು ನಮ್ಮೂರಲ್ಲೂ ತೋರಿಸ್ದೆ ಹಿರಿಯೂರಲ್ಲಿ, ಆಗಲಿಲ್ಲ ಎಲ್ಲೂ.
ಹಾಂ ಹಾಂ ಹಾಂ
ಅವ್ರು ಅದೇ ಪೇಯ್ನ್ ಕಿಲ್ಲರ್ ಮಾತ್ರೆಗಳು, ಆಯಿಂಟ್ಮೆಂಟ್ಗಳೆಲ್ಲ ಕೊಡ್ತಿದ್ರಷ್ಟೆ,
ಹಾಂ ಹಾಂ ಎಲ್ಲೂ ಗುಣ ಆಗಲಿಲ್ಲ ಏಳು ವರ್ಷದಿಂದ.
ಎಲ್ಲೂ ಗುಣ ಆಗಲಿಲ್ಲ ಸರ್. ಹೌದು.
ಇಲ್ಲಿಗೆ ಹಿಂಗೆ ಗೊತ್ತಾಯ್ತು ನಿಮಗೆ ಬರೋದು?
ಅದೇ ಯೂಟ್ಯೂಬಲ್ಲಿ ನೋಡಿದೆ ಸರ್, ನೋಡಿಬಿಟ್ಟು ಬಂದೆ.
ಹ್ಞೂ. ಬಂದ್ರಾ?
ಹ್ಞೂ.
ಇಲ್ಲಿ ಎಷ್ಟು ತಿಂಗಳು ತೊಗೊಂಡ್ರಿ ಔಷಧಿ?
ಒಂದು ತಿಂಗಳು ತೊಗೊಂಡೆ. ಒಂದು ತಿಂಗಳಿಗೆ ಕಂಪ್ಲೀಟ್ ಅಂದರೆ ಒಂದು ನೈಂಟಿ ಪರ್ಸೆಂಟ್ ವಾಸಿ ಆಯಿತು.
ನೈಂಟಿ ಪರ್ಸೆಂಟ್ ಒಂದೇ ತಿಂಗಳಿಗೆ.
ಹೌದು, ಒಂದೇ ತಿಂಗಳಲ್ಲಿ.
ಈಗ ಎಷ್ಟನೇ ತಿಂಗಳು?
ಈಗ ಎರಡನೇ ತಿಂಗಳು ಸರ್.
ಎರಡನೇ ತಿಂಗಳಾ?
ಹ್ಞೂ.
ಈಗ ಸಂಪೂರ್ಣ ಗುಣ ಆಗಿದೆಯಾ?
ಹೌದು ಸರ್, ಗುಣ ಆಗಿದೆ, ಪಕ್ಕಾ ಆಗಿದೆ.
ಪಕ್ಕಾ? ಹೆಂಗೆ ವಾಸಿ ಮಾಡ್ಕೊಂಡ್ರಿ?
ಅದೇ ಡಾಕ್ಟ್ರು ಮಹೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು ಎಣ್ಣೆ ಎಲ್ಲ ಕೊಟ್ಟಿದ್ದರು.
ಹ್ಞೂ
ಆ ಎಣ್ಣೆ ಚೆನ್ನಾಗಿ ಉಜ್ಜಬೇಕು, ಅದನ್ನು ಬಿಸಿ ಮಾಡ್ಕೊಂಡು ಉಜ್ಕೋಬೇಕು ಎಣ್ಣೆ.
ಹ್ಞೂ
ಮತ್ತು ಅವ್ರು ಹೇಳಿದ ಪಥ್ಯ ಎಲ್ಲ ಕರೆಕ್ಟಾಗಿದ್ದರೆ ಆಗೋಗುತ್ತೆ, ವಾಸಿ ಆಗುತ್ತೆ.
ಹಾಂ, ವಾಸಿ ಆಗುತ್ತೆ. ಒಂದು ಬಾಟ್ಲ್ ಎಣ್ಣೆ ಎಷ್ಟು ದಿನ ಉಜ್ಜಿದ್ರಿ?
ನಾನು ಎರಡು ದಿವಸ ಯೂಸ್ ಮಾಡಿದೆ ಸರ್. ಡಾಕ್ಟ್ರು ಮೂರು ದಿವಸ ಅಂತ ಹೇಳಿದರು, ನಾನು ಎರಡು ದಿವಸ ಯೂಸ್ ಮಾಡಿದೆ.
ಹಾಂ ಹಾಂ. ಒಂದು ದಿವಸ ಬೇಗನೆ ಉಜ್ಜಿದ್ರಾ?
ಹೌದು.
ನೋವು ಜಾಸ್ತಿಯಾಗಿ ಕಮ್ಮಿ ಆಯಿತಾ ಇಲ್ಲ ಹಾಗೆ?
ತುಂಬಾ ಜಾಸ್ತಿ ಆಗಿ ಸ್ವಲ್ಪ ಜ್ವರನೂ ಬಂದಿತ್ತು ಸರ್.
ಹ್ಞೂ.
ಆಮೇಲೆ ಎಂಟು ಹತ್ತು ದಿವಸ ಆದಮೇಲೆ ನೋವು ಕಡಿಮೆ ಆಗ್ತಾ ಹೋಯಿತು.
ತುಂಬ ಜಾಸ್ತಿಯಾಗಿ ಜ್ವರನೂ ಬಂದು ಆಮೇಲೆ ಕಮ್ಮಿ ಆಯಿತಾ?
ಹೌದು, ಕಮ್ಮಿ ಆಗ್ತಾ ಹೋಯಿತು.
ಕಮ್ಮಿ ಆಯಿತಾ?
ಹ್ಞೂ.
ಹೇಳಿದ್ರೆ ಡಾಕ್ಟ್ರು ಜಾಸ್ತಿ ಆಗುತ್ತೆ ಅಂತ?
ಹೌದು, ಡಾಕ್ಟ್ರು ಕೊಡುವಾಗಲೇ ಹೇಳಿದರು ಜಾಸ್ತಿ ಆಗುತ್ತೆ ಭಯ ಪಡಬೇಡಿ ಅಂತ.
ಹಾಂ, ಓಕೆ.
ಅದು ಕೇಳ್ಕೊಂಡು ಹೋಗಿದ್ನಲ್ಲ, ಹಾಗಾಗಿ ಭಯ ಏನು ಪಡಲಿಲ್ಲ. ಆದರೂ ಒಂದು ಫೋನ್ ಮಾಡಿದೆ, ಜ್ವರ ಬರ್ತಾಯಿದೆ ಅಂತ.
ಹ್ಞೂ
ಪರವಾಗಿಲ್ಲ ಹೋಗುತ್ತೆ ಅಂದರು.
ಹ್ಞೂ.
ಆಮೇಲೆ ಅದೇ ಥರ ಹೋಯ್ತು ಸರ್, ಜ್ವರ ಎಲ್ಲ ಹೋಯಿತು, ನೋವು ಕಡಿಮೆ ಆಯಿತು.
ನೋವು ಕಡಿಮೆ ಆಯಿತು, ಜ್ವರನೂ ಹೋಯಿತು.
ಹೋಯ್ತು ಹೋಯ್ತು.
ಸಂಪೂರ್ಣ ಗುಣ ಆಯಿತಾ ಈಗ?
ಹ್ಞೂ ಸರ್, ಸಂಪೂರ್ಣ ಗುಣ ಆಗಿದೆ.
ಸಂಧಿವಾತ ವಾಸಿ ಆಗುತ್ತಾ?
ಹ್ಞೂ, ಅಲೋಪತಿಗಿಂತ ಆಯುರ್ವೇದಿಕ್ಕಲ್ಲಿ ಗುಣ ಆಗಿದೆಯಲ್ಲ ಸರ್, ನನಗೆ ಆಗಿರೋದ್ರಿಂದ ಆಗತ್ತೆ ಅಂತ ಹೇಳ್ಬೋದು.
ಹ್ಞೂ. ನೀವು ಇದುವರೆಗೂ ಈ ಈ ಚಿಕಿತ್ಸೆ ಶುರುವಾದ ಮೇಲೆ ಯಾವುದೇ ಅಲೋಪತಿ ಔಷಧಿ ಬಳಸಲಿಲ್ವಾ?
ಹ್ಞೂ. ಇಲ್ಲ ಇಲ್ಲ ಸರ್, ಯಾವುದೂ ತೊಗೊಳ್ಳೇ ಇಲ್ಲ, ಏನೂ ತೊಗೊಳ್ಳಿಲ್ಲ, ಏನೂ ತೊಗೊಳ್ಳಿಲ್ಲ.
ಪೇಯ್ನ್ ಕಿಲ್ಲರ್ ತೊಗೊಳ್ಳಿಲ್ವಾ? ಏನೂ ತೊಗೊಳ್ಳಿಲ್ಲ. ನೋವು ಜಾಸ್ತಿ ಆದರೂ ತೊಗೊಳ್ಳಿಲ್ವಾ?
ಇಲ್ಲ ಇಲ್ಲ, ತೊಗೊಳ್ಳಿಲ್ಲ.
ಚೆನ್ನಾಗಿ ಎಣ್ಣೆ ಉಜ್ಜಿದ್ರಾ?
ಹೌದು, ಬಿಸಿ ಶಾಖ ಕೊಟ್ಟೆ ಉಜ್ಜಿಸ್ಕೊಂಡೆ.
ಬಿಸಿ ಶಾಖ ಕೊಟ್ಟು? ಹಾಂ
ಈಗ ಮತ್ತೊಂದು ವಿಡಿಯೋದಲ್ಲಿ ಕೃಷ್ಣ ಸರ್ ಹೇಳಿದರು, ಅದೇ ಒಲೆ ಶಾಖ ಮರಳು ಶಾಖಕ್ಕಿಂತ ಈ ಏ ಡ್ರೈಯರ್ ಏರ್ ಡ್ರೈಯರ್ ಇರುತ್ತಲ್ಲ ಸರ್, ಹಾಂ, ಅದನ್ನು ನೋಡಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿ ಏರ್ ಡ್ರೈಯರ್ಲಿ ಬಿಸಿ ಮಾಡಿಕೊಂಡು ಮೈಯೆಲ್ಲ ಹಚ್ಕೊಂಡೆ.
ಹ್ಞೂ
ಅದು ಇನ್ನೂ ಒಳ್ಳೆಯ ರಿಸಲ್ಟ್ ಕೊಡ್ತು.
ಇನ್ನೂ ಚೆನ್ನಾಗಿ ರಿಸಲ್ಟ್ ಬಂತಾ?
ಹ್ಞೂ
ಪೂರ್ತಿ ವಾಸಿ ಆಯಿತಾ ನಿಮಗೀಗ?
ಹ್ಞೂ ಸರ್, ವಾಸಿಯಾಗಿದೆ
ಸಂಧಿವಾತ ವಾಸಿ ಆಗುತ್ತೆ ಅಂತೀರಾ?
ಖಂಡಿತ ಸರ್.
ಎಷ್ಟು ಖರ್ಚಾಯ್ತು ನಿಮಗೆ?
ಈಗ ಟೂ ಮಂತ್ಸಿಂದ ಒಂದು ಫಿಫ್ಟೀನ್ ತೌಸಂಡ್ ಆಗಿದೆ, ಹದಿನೈದು ಸಾವಿರ.
ಹದಿನೈದು ಸಾವಿರ ರೂಪಾಯಿ ಖರ್ಚಾಯಿತು.
ಹಾಂ, ಹದಿನೈದು ಆಗಿದೆ.
ಈ ಸಂಧಿವಾತ ಎಲ್ಲೂ ವಾಸಿ ಆಗಲ್ಲ ಅಂತಾರಲ್ಲಮ್ಮ, ಯಾವ ಆಸ್ಪತ್ರೆಯಲ್ಲಿ ಗುಣ ಆಗಲ್ಲ?
ಅದೇ ಅದೇ ಥರ ಅದೇ ಅಂದ್ಕೊಂಡಿದ್ದೆ ನಾನು, ಎಲ್ಲೂ ಆಗಲ್ಲ, ಇನ್ನೇನು ಲೈಫ್ ಪೂರಾ ಅನುಭವಿಸ್ಬೇಕು ಅಂತ.
ಹ್ಞೂ
ಆಮೇಲೆ ನಿಮ್ಮ ಹತ್ರ ಬಂದಮೇಲೆ ಮಹೇಶ್ ಮೂರ್ತಿ ಸರ್ ಕರೆಕ್ಟಾಗಿ ಹೇಳಿದ್ರು, ಅದನ್ನು ಫಾಲೋ ಮಾಡಿದ್ವಿ, ಹಂಗಾಗಿ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಗುಣ ಆಯಿತು. ಸಂಧಿವಾತ ಗುಣ ಆಗುತ್ತೆ ಅಂತ ಹೇಳ್ತೀರಾ ಎಲ್ರಿಗೂ?
ಖಂಡಿತ ಸರ್, ಗುಣ ಆಗೇ ಆಗುತ್ತೆ, ಆಗುತ್ತೆ.
ಆಗತ್ತಾ? ಓಕೆ. ಪಥ್ಯದಲ್ಲಿದ್ದರಾ?
ಹೌದು, ಪಥ್ಯ ತುಂಬ ಸ್ಟ್ರಿಕ್ಟಾಗಿರ್ಬೇಕು ಸರ್, ಪಥ್ಯ ಮಾತ್ರ.
ಏನೇನು ಪಥ್ಯ?
ಅದೇ ಶೀತದ ಔಷಧಿ ಏನೂ ತಿನ್ನಬಾರ್ದು, ನಾನ್ ವೆಜ್ ಮುಟ್ಟೋ ಹಾಗೆ ಇಲ್ಲ, ಮತ್ತು ಹಾಲಿಂದ ಪದಾರ್ಥಗಳೇನು ತಿಂತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸಕ್ಕರೆ ಅಂತೂ ಮುಟ್ಟಲೇ ಇಲ್ಲ ಸರ್, ಕಾಫಿ ಟೀ ಅಂತೂ ಕುಡಿಯಲೇ ಇಲ್ಲ.
ಸಕ್ಕರೆಯಿಂದ ಮಾಡಿರೋದು? ಹ್ಞೂ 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 ಹ್ಞೂ
ಹಾಗಾಗಿ ಪಥ್ಯ ಚೆನ್ನಾಗಿರೋದ್ರಿಂದ ರಿಸಲ್ಟ್ ಚೆನ್ನಾಗಿ.
ಪಥ್ಯ ಚೆನ್ನಾಗಿದ್ದು ಎಣ್ಣೆ ಎಲ್ಲ ಚೆನ್ನಾಗಿ ಉಜ್ಕೊಂಡ್ರಿ.
ಹ್ಞೂ, ಎಣ್ಣೆ ಒಳ್ಳೆ ಕೆಲಸ ಮಾಡುತ್ತೆ ಸರ್.
ಈಗ ಸಂ ಹ್ಞೂ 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 ಈಗ ನಿಮ್ಮ ಭರವಸೆ ಬಂತಾ ಬದುಕಲ್ಲಿ ಕಂಪ್ಲೀಟ್ ಈಗ ಚೆನ್ನಾಗಿರ್ಬೋದಂತ?
ಹಾಂ, ಹೌದೌದು, ಫಸ್ಟ್ ಟೈಮ್ ಬಂದಾಗ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದೆ ನಾನು.
ಹಾಂ ಹಾಂ
ಈಗಲೂ ಎಕ್ಸೈಟ್ನೆಸ್ ಇದೆ, ಇನ್ನು ಆಗಲ್ಲ ನನಗೆ ಅಂದ್ಕೊಂಡು ಇದ್ದೆ, ಆಯ್ತಲ್ಲ, ಅದೊಂಥರ ಖುಷಿ.
ಹಾಂ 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 ಈಗ ಖುಷಿನಾ ಈಗ?
ಹೌದು ಸರ್,
ಈಗೇನು ಎಕ್ಸೈಟ್ಮೆಂಟಲ್ಲಿದ್ದೀರಾ?
ಅದೇ ಖುಷಿಯಾಗಿದೆ ಅಷ್ಟೆ.
ಓಕೆ ಅಮ್ಮ, ಆಯ್ತಮ್ಮ, ಒಳ್ಳೆಯದು.
ಹಾಂ,
ಇನ್ನೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ಆದಷ್ಟು ಜನಗಳು ಆಯುರ್ವೇದಿಕ್ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ.
ಹೌದಾ?
ಹೌದು ಸರ್, ಸಂಪೂರ್ಣ ಆಗುತ್ತೆ.
ಸಂಪೂರ್ಣ ಗುಣ ಆಗುತ್ತೆ,
ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಪರ್ಮನೆಂಟ್ ಕ್ಯೂರ್ ಆಗುತ್ತೆ, ಕ್ಯೂರ್ ಆಗುತ್ತೆ.
ಪರ್ಮನೆಂಟಾಗಿ ಕ್ಯೂರ್ ಆಗುತ್ತೆ. ಓಕೆ, ನಿಮಗೆ ಸಂತೋಷ ಇದೆ ಈಗ?
ಹ್ಞೂ ಸರ್,
ಎಲ್ಲ ಕೆಲಸ ಮಾಡ್ಬೋದಾ?
ಹ್ಞೂ ಮಾಡ್ಬೋದು.
ಓಡಾಡ್ಬೋದಾ?
ಹ್ಞೂ, ಮೆಟ್ಟಿಲೆಲ್ಲ ಹತ್ತಿ ಇಳಿತೀನಿ ಈಗ.
ಆಯ್ತಮ್ಮ. ಹಾಂ ಹಾಂ ಜನರಿಗೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ಎಲ್ಲರೂ ಆಯುರ್ವೇದಿಕ್ ಮೇಲೆ ನಂಬಿಕೆ ಇಡಿ, ನಂಬಿಕೆ ಇಟ್ಟು ಬಂದು ಮಾಡಿಕೊಡಿ.
ಡಾಕ್ಟ್ರ್ ಹೇಳ್ದಂಗೆ ಮಾಡಬೇಕಾ?
ಹೌದೌದು, ಡಾಕ್ಟ್ರು ಹೇಳ್ದಂಗೆ ಕೇಳಲೇಬೇಕು.
ಹ್ಞೂ ಹ್ಞೂ
ಕೇಳಿದರೆ ನಮ್ಮ ಕಾಯಿಲೆ ವಾಸಿ ಆಗುತ್ತೆ ಖಂಡಿತ ಸರ್.
ಖಂಡಿತ. ಓಕೆ ಅಮ್ಮ, ಆಯಿತು, ನಮಸ್ತೆ.
ನಮಸ್ತೆ ಸರ್.